ಎ ಸಿ ಚೇಂಬರ್ ಅಲ್ಲಿ ಕೂತ್ಕೊಂಡು ಒಂದು ಪೋಸ್ಟ್ ತಗೊಂಡು ಕೂತ್ಕೊಳ್ಳೋದು. ನಿಮ್ಗೆಲ್ಲ ಸಂಬಳ ಕೊಡ್ತಾರಲ್ರಿ, ಮೂರ್ ಲಕ್ಷ ಸಂಬಳ ಒಬ್ಬೊಬ್ರು. ಹೀಗೆ ನಿಮ್ ಫಸ್ಟ್ ಆಫ್ ಆಲ್ ಬಯೋಮೆಟ್ರಿಕ್ ಅನ್ನೋ ಸಿಸ್ಟಮೇ ಇಲ್ಲ. ಜನಗಳು ಏಮಾರ್ಸಿದ್ರ ಹೊರತು ಬೇರೆ ಏನ್ ಕೆಲಸ ಅಂತ ಆಗಿಲ್ಲ ಇವತ್ತವರೆಗೂ. ನಮಸ್ಕಾರ, ನನ್ನ ಹೆಸರು ಜಾನ್ ಅಂತ. ಎರಡ್ ಸಾವಿರದ ಹದಿನಾರದ ಹದಿನಾರನ ಅಮೆಂಡ್ಮೆಂಟು ಕೆ ಆರ್ ಸಿ ಮಾಡಿರುವ ಅಮೆಂಡ್ಮೆಂಟ್ಗೆ ಏನ್ ಅಮೆಂಡ್ಮೆಂಟ್ ಅಂದ್ರೆ, ಇದು ಮೋಡಮ್ಮು, ಮಾಸ್ಟರ್ ಮೀಟ್ರು ಮತ್ತೆ ಸಿ ಟಿ ಕಾಯಿಲ್ ಬಗ್ಗೆ ಏನ್ ಕೊಟ್ಟಿದ್ದಾರೆ ಕೆ ಆರ್ ಸಿ ಅವರು, ಇದನ್ನ ಸರ್ಕ್ಯುಲರ್ ಮಾಡಿ ಎರಡ್ ಸಾವಿರದ ಹದಿನಾರು ಹನ್ನೊಂದನೇ ತಿಂಗಳಲ್ಲಿ ಕೆ ಆರ್ ಸಿ ಮಾಡಿದೆ. ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಹದಿನಾರಲ್ಲಿ BESCOM ಸರ್ಕ್ಯುಲರ್ ಹೊಡೆದಿದೆ. ಸರ್ಕ್ಯುಲರ್ ಆದೇಶ ಎಲ್ಲರೂ ಕೊಟ್ಟಿದ್ದಾರೆ, ಇದನ್ನ ಫಾಲೋ ಮಾಡ್ಬೇಕಂತ. ಇವತ್ತವರೆಗೂ ಅದನ್ನ ಯಾರು ಫಾಲೋ ಮಾಡ್ತಾ ಇಲ್ಲ. ಬರೀ ಗ್ರಾಹಕರ ಹತ್ರ ತಂದು ಹಾಕ್ಸ್ತಾ ಇದ್ದಾರೆ. ಮೋಡಮ್ ಇತ್ತೀಚೆಗೆ ಬಂದಿದೆ. ಸೊ ಮೋಡಮ್ ಬಗ್ಗೆ ಇದ್ರ ಬಗ್ಗೆ ಎರಡು ಕ್ಲಾರಿಫಿಕೇಶನ್ ಡಿ ಟಿ ಆಫೀಸಿಂದ ದಯವಿಟ್ಟು ನೀವು ಅದನ್ನ ಪಕ್ಕಾ ಕ್ಲಾರಿಫಿಕೇಶನ್ ಕೊಡಬೇಕು. ನೀವು ಅದನ್ನ ಸುಮ್ಮನೆ ಬಂದ್ಬಿಟ್ಟು ಹಿಂದಿನ ಆದೇಶ ಕೆ ಆರ್ ಸಿನ ಫಾಲೋ ಮಾಡಿ ಅಂತ ಹೇಳಿದ್ರೆ ನಿಮ್ಮವ್ರಿಗೆ ಯಾರು ಫಾಲೋ ಮಾಡೋಕ್ಕಾಗಲ್ಲ, ಯಾರೂ ಜವಾಬ್ದಾರಿ ತಗೊಳಲ್ಲ. ಆಮೇಲೆ ಪ್ರತಿಯೊಂದು ಎಸ್ಟಿಮೇಟ್ ಅಲ್ಲಿ ಸೆಲ್ಫ್ ಎಕ್ಸಿಕ್ಯೂಷನ್ ಎಸ್ಟಿಮೇಟ್ ಮಾಡುವಾಗ ನೀವು ಆ ಎಸ್ಟಿಮೇಟ್ ಇರೋ ಇದರಲ್ಲಿ ನೀವು ಯಾವ್ದನ್ನ ಸೇರ್ಸೋಕ್ ಹೋಗ್ಬೇಡಿ. ಮೋಡಮ್ ಯಾಕೆ ಸೇರಿಸ್ತೀರಾ ನೀವು? ಮಾಸ್ಟರ್ ಮೀಟರ್ ಯಾಕೆ ಸೇರಿಸ್ತೀರಾ? ಸಿ ಟಿ ಕಾಲ್ ಯಾಕೆ ಸೇರಿಸ್ತೀರಾ ನೀವು? ಅದನ್ನ ನಿಮ್ಮ ಪೋರ್ಷನ್, ಅದು ನಿಮ್ಮ ಪೋರ್ಷನ್ ಸೇರಿರೋ ಕೆಲಸನ ನೀವು ಅದ್ರಲ್ಲಿ ಸೆಲ್ಫ್ ಸೇರಿಸ್ಬೇಡಿ. ನಿಮ್ಮ ಎ ಡಬ್ಲ್ಯೂಗೆ, ನಿಮ್ಮ ಜೆ ಟಿ ಗೆ, ಪ್ರತಿಯೊಬ್ಬರಿಗೆ ನೀವು ಇನ್ಸ್ಟ್ರಕ್ಷನ್ ಮಾಡಬೇಕು. ಡಿ ಟಿ ಅವರು ಇನ್ಸ್ಟ್ರಕ್ಷನ್ ಮಾಡಿ ಹೇಳಿ ಎಸ್ಟಿಮೇಟ್ ಅಲ್ಲಿ ಪ್ರಿಪೇರ್ ಮಾಡೋಕೆ. ಯಾಕಂದ್ರೆ ಎಸ್ಟಿಮೇಟ್ ಮಾಡಿದ ತಕ್ಷಣ ನಮ್ಗೆ ಆಗ್ಬೇಕಂತ ಹೇಳ್ತೀರಾ. So you have to instruct your subordinates. ನೀವು ಅದನ್ನ ದಯವಿಟ್ಟು ನೀವು ಅದು ಮಾಡುವಾಗ ಎಲ್ಲಿಗೆ ಮಾಡಬೇಕು, ಎಸ್ಟಿಮೇಟ್ ಅಲ್ಲಿ ನೀವು ಪ್ರಿಪೇರ್ ಮಾಡಬೇಡಿ. ನೀವು ಸಪ್ರೇಟ್ ಇಂಡೆಂಟ್ ಮಾಡಿ ಅದನ್ನ ಡ್ರಾ ಮಾಡಿ ನೀವು ಹಾಕೊಳ್ಳಿ. ನಮ್ಮ ಎಸ್ಟಿಮೇಟ್ ಅಲ್ಲಿ ಪ್ರಿಪೇರ್ ಮಾಡಕ್ ಬರಬೇಡಿ. ದಯವಿಟ್ಟು ಇದ್ರ ಬಗ್ಗೆ ಕೂಲಂಕುಷವಾಗಿ ಇಮಿಡಿಯೇಟ್ ಆಗಿ ಅದನ್ನ ಆದೇಶ ಮಾಡಿ ಅಂತ ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಪ್ರತಿಯೊಬ್ರು ಎ ಡಬ್ಲ್ಯೂಗಳು, M T D A W B ಮಾಡಿರ್ತಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಿ ಮಾಡಿರ್ತಾರೆ. ಈ A W M T D ಇರೋ, ಎಂ ಆರ್ ಟಿ ಅಲ್ಲಿ ಇರೋ ಎ ಡಬ್ಲ್ಯೂಗೆ ನೀವು ಇನ್ಸ್ಟ್ರಕ್ಷನ್ ಕೊಡೋ ಜವಾಬ್ದಾರಿ ಯಾವ್ದಿರ್ತದೆ? ಡಿ ಟಿ ಕಡೆಯಿಂದ ಆರ್ಡರ್ ಹಾಕ್ಸೋದು, ಓ ಎಂ ಹಾಕ್ಸೋದು ಯಾರ ಕೆಲಸ? ಈ ಕೆಲಸ. ನೀವು ಈ ಅಂತ ಏನ್ ಮಹಾ ಕೆಲಸ ಮಾಡ್ತೀರಾ? ನಿಮ್ಗೊಂದು ಆಫೀಸು, ಒಂದು ಎ ಸಿ ಅಲ್ಲಿ ಕೂತಿರ್ತೀರ ಚೇಂಬರು, ನಿಮ್ಗೊಂದು ಗಾಡಿ, ನಿಮ್ಗೊಂದು ಕಾರು, ಏನಕ್ಕೆ ಬೇಕು ಇಷ್ಟೆಲ್ಲ ನಿಮ್ಗೆ? ನಿಮ್ಗೆ ಏನಕ್ಕೆ ಸರ್ಕಾರ ಫೆಸಿಲಿಟಿ ಕೊಟ್ಟಿದೆ ಕೆಲಸ ಮಾಡಕ್ಕೆ? ನೀವು ಒಂದು ಆ ಓ ಎಂ ಹಾಕೊಂಬರಕ್ಕಿಲ್ಲ ಅಂದ್ರೆ ನಿಮ್ಗೆ ಯಾಕ್ರಿ ಬೇಕು ಈ post? M T division E ಅಂತ ನೀವು ಇರೋದು ಏನಕ್ಕೆ? ತಗೊಳ್ರಿ, ನೀವು ತಗೊಂಡು ನಿಮ್ ಸಬಾರ್ಡಿನೇಟ್ಸ್ ಕೊಡಿ, ಇಲ್ವಾ ನೀವು ಕ್ಲಾರಿಫಿಕೇಶನ್ ನೋಡಿ. ಪ್ರತಿ ತಿಂಗಳು ಮೀಟಿಂಗ್ ಹೋಗ್ತೀರಾ, ಮೀಟಿಂಗ್ ಹೋಗ್ಬಿಟ್ಟು ಹೇಳ್ಕೊಂಡು ಬರೀ ನಿಮ್ಗೆ ಏನ್ ಗೊತ್ತಾಗುತ್ತೆ? ಟ್ರಾನ್ಸ್ಫಾರ್ಮರ್ನ ಟೆಸ್ಟಿಂಗ್ ಮಾಡಕ್ ಮಾತ್ರ ನಿಮ್ಗೆ ಅಷ್ಟೆಲ್ಲ ಗೊತ್ತಾಗುತ್ತೆ ನಾಲೆಜು. ಒಂದು ಮೋಡಮ್ ಹಾಕೋದ್ರಿಂದ ಏನ್ ಬೆನಿಫಿಟ್ ಇದೆ? ನಿಮ್ಮ ಬೆನಿಫಿಟ್ಗೋಸ್ಕರ ಕಸ್ಟಮರ್ನ ಯಾಕೆ ಸಾಯಿಸ್ತಾರ, ಕನ್ಸ್ಯೂಮರ್ನ ಯಾಕೆ ಸಾಯಿಸ್ತಾ ಇದಾರ? ನಿಮ್ಗಂತೂ ಬೆನಿಫಿಟ್ ಇದೆ, ನಿಮ್ಗೆ ಬೆನಿಫಿಟ್ ಇದೆಯೋ ಇಲ್ವೋ ಅದು ಗೊತ್ತಿಲ್ಲ. ನೀವು ಆಕ್ಚುಲಿ ಇನ್ನೂ ಸ್ಮಾರ್ಟ್ ಮೀಟರ್ ಸಿಸ್ಟಮ್ ಅಳವಡಿಸ್ಕೊಟ್ಕೊಂಡಿಲ್ಲ. ಇನ್ಯಾಕೆ ಇದನ್ನ ಹಾಕ್ಬೇಕು ನಾವು ಮೋಡಮ್ನ? ಮೋಡಮ್ ಎಷ್ಟಿಗೆ ಬಂತು? ಆಗ್ಲೇ ನೀವು ಏನು ಮಾಡಿದ್ರೆ ಎರಡ್ ಸಾವಿರದ ಹದಿನಾರಲ್ಲಿ ನಾವು ಸಾವಿರಾರು ಇನ್ಸ್ಟಲೇಷನ್ಗೆ ಮೋಡಮ್ ಹಾಕ್ಬಿಟ್ಟಿದ್ದೆ ಅಂತ ಲೆಟರ್ ಮಾಡಿ ಕೊಟ್ಟಿದ್ರಿ. ಬಟ್ ಇವತ್ತವರೆಗೂ ಅದು ಆಗಿದೆಯಾ? ಆಫ್ಟರ್ ಆಲ್ ಒಂದು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಆಗಿರೋ ಒಂದು ಅಮೆಂಡ್ಮೆಂಟ್ ನ ನೀವು ಇಂಪ್ಲಿಮೆಂಟ್ ಮಾಡೋಕೆ ಈ ಸರ್ಕಸ್ ಮಾಡ್ತಾ ಇದ್ರ. ಆ ಡಿ ಟಿ ಒಂದು ಲೆಟರ್ ಹಾಕ್ತಾರೆ, ಏನ್ ಲೆಟರ್ ಹಾಕ್ತಾರೆ? ಇದನ್ನ ಫಾಲೋ ಮಾಡಿ ಅಂತ ಇದ್ರೆ ಏನ್ ಫಾಲೋ ಮಾಡೋದು? ಅಲ್ಲ, ನಿಮ್ಮವ್ರಿಗೆ ಅರ್ಥ ಆಗಲ್ವಾ? ಪ್ರತಿ ತಿಂಗಳು ನಾವು ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ನಿಮ್ಗೆ ಏನ್ ಚಿಕ್ಕ ಚಿಕ್ಕ ಮಕ್ಕಳ ನೀವು, ಎಳೆ ಮಕ್ಕಳ? ಆ ಎಂ ಟಿ ಡಿ ಈಗಲೂ ಏನ್ ಮಾಡ್ತಾರೆ?
ಅವ್ರ ಜವಾಬ್ದಾರಿ ತಗೊಂಡು ಕೆಲಸ ಮಾಡೋದು. ಬರೀ ಎ ಸಿ ಚೇಂಬರ್ ಅಲ್ಲಿ ಕೂತ್ಕೊಂಡು ಒಂದು ಪೋಸ್ಟ್ ತಗೊಂಡು ಕೂತ್ಕೊಳ್ಳೋದು. ನಿಮ್ಗೆಲ್ಲ ಸಂಬಳ ಕೊಡ್ತಾರಲ್ರಿ, ಮೂರ್ ಲಕ್ಷ ಸಂಬಳ ಒಬ್ಬೊಬ್ರು. ಹೀಗೆ ಒಂದು ಗಾಡಿ, ಒಂದು ಎ ಸಿ ಚೇಂಬರ್ ಎಲ್ಲ ಏನಕ್ಕೆ ಕೊಡೋದು ನಿಮ್ಗೆ ಕೆಲಸ ಮಾಡಕ್ಕೆ? ನಿಮ್ಗೆ ಕೆಲಸ ಮಾಡಕ್ಕೆ ಯಾವ ಟೈಮ್ ಬರ್ತೀರಾ, ಯಾವ ಟೈಮ್ಗೆ ಹೋಗ್ತೀರಾ ಅಂದ್ರೆ ನಿಮ್ಗೆ ಏನು ಒಂದು ಯಾರು ಕೇಳೋರಿಲ್ಲ. ನಿಮ್ ಫಸ್ಟ್ ಆಫ್ ಆಲ್ ಬಯೋಮೆಟ್ರಿಕ್ ಅನ್ನೋ ಸಿಸ್ಟಮೇ ಇಲ್ಲ. ನಿಮ್ ಬಯೋಮೆಟ್ರಿಕ್ ಎಲ್ಲ ಏನಾಯ್ತು? ನೀವು ಯಾವ ಟೈಮ್ ಬರ್ತೀರಾ? ನಿಮ್ ಎಂ ಟಿ ಡಿವಿಷನ್ ಈಗಲೂ ಕೇಳಿ, ಇವಾಗಲೂ ಕೇಳಿ ನಿಮ್ಗೆ ಅವ್ರಿಗೆ ಏನು ಅರ್ಥನೇ ಆಗಲ್ಲ. ಗೊತ್ತಿಲ್ಲ ಸರ್, ನಮ್ ಸರ್ಕ್ಯುಲರ್ ಬರ್ಬೇಕಂತ. ಏನ್ರಿ ಸರ್ಕ್ಯುಲರ್ ಬರ್ಬೇಕು? ಎರಡ್ ಸಾವಿರದ ಹದಿನಾರದ ಎರಡ್ ಸಾವಿರದ ಹದಿನಾರ ಅಮೆಂಡ್ಮೆಂಟು ಏನಾಗಿದೆ ಅಂತ ನೀವು ರೀಕ್ಲಾರಿಫಿಕೇಶನ್ ಮಾಡಿ ಕಳ್ಸಿದ್ದೀರ. ಡಿ ಟಿ ಅವರು, ಡಿ ಟಿ ಆಫೀಸಿಂದ ನಮ್ಮ ಡಿ ಟಿ ರಮೇಶ್ ಅವರು ಮತ್ತೆ ಎಲ್ಲರಿಗೂ ಹಾಕಿ ಕಳ್ಸಿದಾರೆ, ಇದನ್ನ ಫಾಲೋ ಮಾಡಿ ಅಂತ. ಏನ್ ಫಾಲೋ ಮಾಡಬೇಕು? ನೀವು ಯಾವ್ದಕ್ಕೆ ಆಗ್ಬೇಕಂತ ಕ್ಲಿಯರಿಟಿ ಕೊಡಬೇಕು. ಈಗ M T division, M R T division ಅವ್ರು ಕೇಳಿದ್ರೆ ಏನ್ ಮಾಡ್ಬೇಕಂದ್ರೆ, ಇಲ್ಲ ಸರ್, ನಮ್ಮ ಸರ್ಕಾರ ಕಾರ್ಪೊರೇಟ್ ಆಫೀಸ್ನ ಕ್ಲಿಯರ್ ಇನ್ಸ್ಟ್ರಕ್ಷನ್ ಬಂದಿಲ್ಲ. What is the meaning of clear instructions and what is the meaning of dirty instructions? Instructions, what is that instruction? ನೀವು ಕೊಡ್ಬೇಕು ಇನ್ಸ್ಟ್ರಕ್ಷನ್. ಏನ್ ಕೊಡ್ಬೇಕಂದ್ರೆ ನೀವ್ ಹೇಳ್ಬೇಕು, ಬಿಲ್ಲಿಂಗ್ ಮೀಟರ್ಗೆ ಕನ್ಸ್ಯೂಮರ್ ಆಗ್ತಾರೆ, ಬಿಲ್ಲಿಂಗ್ ಮೀಟರ್ಗೆ ಏನು C T coil, whatever necessity items ಇದೆ ಬಿಲ್ಲಿಂಗ್ ಮೀಟರ್ಗೆ ಅದಾಗಬೇಕು. ಸೆಲ್ಫ್ ಎಕ್ಸಿಕ್ಯೂಷನ್ ಬರೋವಾಗ ನೀವೇನ್ ಮಾಸ್ಟರ್ ಮೀಟರ್ ಹಾಕ್ತೀರಾ, ಮೋಡಮ್ ಹಾಕ್ತೀರಾ, ಮತ್ತೆ ಸಿ ಟಿ ಕಾಯಿಲ್ ಇದೆಲ್ಲ ಬಂದ್ಬಿಟ್ಟು licensee has to install this one. Clear ಆಗಿದೆ ಇದನ್ನ. ಮತ್ತೆ ಮತ್ತೆ ನಿಮ್ಗೆ ಎಸ್ ಅಲ್ಲಿ ಹೇಳ್ಬೇಕು, ಅದನ್ನ ಕ್ಲಿಯರ್ ಆಗಿ ನೀವು ಇನ್ಸ್ಟ್ರಕ್ಷನ್ ಕೊಡಿ. ಆ ಇನ್ಸ್ಟ್ರಕ್ಷನ್ ತರ ಕೆಲಸ ಯಾರ್ದು? ಈ ಅವ್ರದ್ದು. ಅದನ್ನ ಮಾಡ್ಬೇಕಾದ್ ಬ- ಎಲ್ಲಿ ನಮ್ಮ M T M T division ಅವ್ರು ಈ ಅವ್ರು ಮಾಡೋ ಕೆಲಸನ ಈ ನಿ- ನಿಮ್ಮ ಡಿ ಟಿ ಅವರು ಸರಿಯಾಗಿ ಕ್ಲಾರಿಫಿಕೇಶನ್ ಕೊಡಲ್ಲ, ಇವರು ಕ್ಲಾರಿಫಿಕೇಶನ್ ಆಗಲ್ಲ. ಮತ್ತೆ ಇದು ಯಾವಾಗ್ಲೂ ಗೊಂದಲದಲ್ಲಿ ಇರ್ತದೆ. ಏನ್ ಮಾಡಿದ್ರೆ ನೀವು ಎರಡ್ ಸಾವಿರದ ಹದಿನಾರರಿಂದ ಜನಗಳನ್ನ ಏಮಾರ್ಸಿದ್ರ ಹೊರತು ಬೇರೆ ಏನ್ ಕೆಲಸ ಅಂತ ಆಗಿಲ್ಲ ಇವತ್ತವರೆಗೂ. ಇನ್ನು ಮುಂದಕ್ಕೆ ಇದನ್ನೇ ಅಳವಡಿಸ್ಕೊಂಡು ಹೋಗ್ತೀರಾ ಅಥವಾ ಇದು ಗ್ರಾಹಕರ ವೇದಿಕೆ ಹೋಗಿ ಮುಟ್ಕೋಬೇಕಾ? ಇದು ಗ್ರಾಹಕರಿಗೆ ಹೋಗಿ ಉಟ್- ಮ- ಗ್ರ- ವೇದಿಕೆ ಹೋಗಿ ಮುಟ್ಕೋಬೇಕಂದ್ರೆ ಇದ್ರ ಬಗ್ಗೆ ಏನ್ ತೊಂದರೆ ಇಲ್ಲ. ಯಾಕಂದ್ರೆ ನಿಮ್ ಕಂಪನಿಯಿಂದ ಪ್ರತಿಯೊಬ್ಬ ಗ್ರಾಹಕರಿಗೆ ಎಷ್ಟೋ ದುಡ್ಡು ಕೊಡ್ಬೇಕಾಗತ್ತೆ. ಒಂದು ಮೀಟರ್ಗೆ ಮೂರ್ ಸಾವಿರ, ಮೂರ್ ಸಾವಿರ ಅಂದ್ರೆ ಇಷ್ಟವರೆಗೆ ಎಷ್ಟು ಸಾವಿರ ಆಲ್ರೆಡಿ ನಾವು ಹೇಳಿದೀವಿ. ಮತ್ತೊಮ್ಮೆ ನೀವು ರಿಪೀಟ್ ಮಾಡಕ್ ಹೋಗ್ಬೇಡಿ. ನಮ್ಮ ಡಿ ಟಿ ರಮೇಶ್ ಅವ್ರು ನಾವು ಹೇಳ್ತಾ ಇದ್ದೀವಿ, ಇದು ನೀವು ದಯವಿಟ್ಟು ಇದನ್ನ ಇಮ್ಮಿಡಿಯೇಟ್ ಆಗಿ ಒಂದು ಆದೇಶ ಓದಿಸ್ಬಿಟ್ಟು ಅವ್ರು ಕ್ಲೀನ್ ಆಗಿ ಹೇಳಿ, ಮೀಟ್ರಿಗೆ ಬಿಲ್ಲಿಂಗ್ ಮೀಟರ್ಗೆ ಏನ್ ಬರುತ್ತೆ ಗ್ರಾಹಕರಾಗಬೇಕು, ಒತ್ತು ಅಥವಾ ಸೆಲ್ಫ್ ಎಕ್ಸಿಕ್ಯೂಷನ್ ಇರೋದಕ್ಕೆಲ್ಲ ಲೈಸೆನ್ಸ್ ಆಗಬೇಕು. ಯಾವ್ದಾದ್ರು ಮಾಸ್ಟರ್ ಮೀಟ್ರು, ಮೋಡಮು ಮತ್ತೆ ಸಿ ಟಿ ಕಾಯಿಲ್, ಅದು ನಿಮ್ಮ ಜವಾಬ್ದಾರಿ. ಅದು ನಿಮ್ ಕೆಲಸ ಮಾಡೋಕೆ, ನಿಮ್ಮ ಎನರ್ಜಿ ಆಡಿಟ್ ಮಾಡೋಕೆ ನೀವು ಹಾಕೊಳ್ಳೋದು. ಗ್ರಾಹಕರ ಎನರ್ಜಿ ಆಡಿಟಿಂಗ್ ಏನ್ ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ಈ ಏನ್ ಪಾರ್ಟ್ ಇದೆ ಮಾಸ್ಟರ್ ಮೀಟರ್ ಪಾರ್ಟು, ಅದು ಗುತ್ತಿಗೆದಾರ ಆಗಲಿ ಗ್ರಾಹಕರ ಪಾರ್ಟೇ ಇಲ್ಲ. ಅದು ಅದು BESCOM ಪಾರ್ಟು. ನೀವು ಯಾವಾಗನ ಮಾಡ್ಕೊಳ್ಳಿ, ಫಸ್ಟ್ ಅವ್ರಿಗೆ ಗ್ರಾಹಕರಿಗೆ ಕರೆಂಟ್ ಕೊಡಿ. ನೀವು ಒಂದ್ ತಿಂಗಳು ಬಿಟ್ಕೊಂಡು ಮಾಸ್ಟರ್ ಮೀಟರ್ ಹಾಕೊಳ್ಳಿ, ಮೂರ್ ತಿಂಗಳು ಬಿಟ್ಕೊಂಡು ಮಾಸ್ಟರ್ ಮೀಟರ್ಗೂ ನಮಗೂ ಸಂಬಂಧ ಇಲ್ಲ. ಯಾರಿಗೆ ಗ್ರಾಹಕರಿಗೂ ಸಂಬಂಧ ಇಲ್ಲ, ಗುತ್ತಿಗೆದಾರರಿಗೂ ಸಂಬಂಧ ಇಲ್ಲ. ಆ ಪೋರ್ಷನ್ ಇರೋದು ನಿಮ್ಗೆ. ಯಾಕಂದ್ರೆ that is one only for the auditing, short time audit auditing ಮಾಡಕ್ಕೆ, ಯಾಕಂದ್ರೆ ಎನರ್ಜಿ ಆಡಿಟ್ ಮಾಡಕ್ಕೆ ನಿಮ್ಗೆ ಅದು ಆಗ್ತಾ ಇರೋದು. ಸೊ ದಯವಿಟ್ಟು ಇದನ್ನ ಇಮಿಡಿಯೇಟ್ ಆಗಿ ಕೂಡಲೇ ಡಿ ಟಿ ಅವರು ಇಮಿಡಿಯೇಟ್ ಆಗಿ ಒಂದು ಓ ಎಂ ಇಶ್ಯೂ ಮಾಡಿ ಇಶ್ಯೂ ಮಾಡಿ ಅವ್ರನ್ನ ಇದು ಕರೆಕ್ಟಾಗಿ ಎಲ್ಲರೂ ಫಾಲೋ ಮಾಡೋ ಥರ ಮಾಡಿ. ನಮಸ್ಕಾರ.